ಬಹಳ ಜನ ಅಂತಿರ್ತಾರೆ, ನಾನು ಭಾಳ ಗಟ್ಟಿದೇನ್ರಿ ಅಂತ, ನನ್ನ ಮನಸ್ಸು ಭಾಳ ಗಟ್ಟಿದ ರೀ ಅಂತ, ನನ್ನಷ್ಟು ಏಕಾಗ್ರತೆ ಯಾರಿಗೂ ಇಲ್ಲ ಅಂತ. ಯಾಕೆ ಇದನ್ನು ನಾನು ನಿಮಗೆ ಪ್ರಾರಂಭಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಯಾವ ವ್ಯಕ್ತಿ ಮನಸ್ಸು ಹೇಳ್ದಂಗೆ ಕೇಳ್ತಾನೋ, ಮನಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಾನೋ ಆತ ಯಾವತ್ತೂ ಯಾರ ಮುಂದನೂ ಕೈ ಒಡ್ಡೋ ಪರಿಸ್ಥಿತಿ ಬರೋದಿಲ್ಲ. ಯಾವ ವ್ಯಕ್ತಿ ಬಾಹ್ಯದ ಸುಖಕ್ಕೆ, ಈ ಭವದ ಸುಖಕ್ಕೆ ಬೆನ್ನು ಹತ್ತುತ್ತಾನೋ ಆತ ಮುಂದೆ ಒಂದು ದಿವಸ ಕೈ ಒಡ್ಲೇಬೇಕು. ಈ ಹುಡುಗರನ್ನ ಕೇಳ್ರಿ ನೀವು, ಶಾಲೆ ಕಲಿಯಕತ್ತೀರಿ, ಕಲ್ತ ಮೇಲೆ ದೊಡ್ಡವರಾಗಿ ಏನು ಮಾಡ್ತೀರಿ ಅಂಥೇಳಿ ಅವ್ರ ಬಾಯೊಳಗಿನ ಮಾತು ಕೇಳಿದ್ರೆ ನಿಮಗೆ ಆಶ್ಚರ್ಯ ಅನ್ಸುತ್ತೆ, ಬಹಳ ಆಶ್ಚರ್ಯ ಅನ್ಸುತ್ತೆ. ಏ ತಮ್ಮ, ನಿನ್ನ ಪಾಲೆ ನಿನ್ನ ಹೀರೋ ಯಾರು? ನಿನ್ನ ನಿನ್ನ ಈ ನೀ ತುಂಬ ಇಷ್ಟಪಡುವಂಥ ಹೀರೋ ಯಾರು? ದರ್ಶನ್. ನಾನು ನಿಮಗೆ ಹೇಳಕ್ಕೊಂಟ ವಿಚಾರ, ನಾನು ನಿಮಗೆ ಹೇಳಲೇಬೇಕಾದ ವಿಚಾರ, ಅವುಗಳ ಮನಸ್ಸು ಆ ಕಡೆ ಹೋಗಕತ್ತೈತಿ, ಅವುಗಳ ಮನಸ್ಸು ಬಣ್ಣದ ಲೋಕವನ್ನು ನೋಡಕತ್ತೈತಿ, ಅವುಗಳ ಮನಸ್ಸ ಮೂರು ತಾಸಿನ ಬಣ್ಣದ ಪ್ರಪಂಚಕ್ಕೆ ಮರುಳಾಗಕತ್ತೈತಿ. ಅವ್ರನ್ನ ಕೇಳ್ರಿ ಬೇಕಾದ್ರೆ ನೀವು, ಇದು ಒಂದೇ ಸರಿ ಅಲ್ಲ, ಇನ್ನೂ ಹತ್ತು ಸರಿ ನಿಮ್ಮ ಮನೆಗೆ ಕುಂದರ್ಸ್ಕೊಂಡು ಕೇಳ್ರಿ, ಅವ್ರು ಹೇಳೋದು ಅದನ್ನು. ಒಬ್ಬ ವಿರಾಟ್ ಕೊಹ್ಲಿ ಅಂತಾನ, ಒಬ್ಬ ರವಿಚಂದ್ರ ಅಂತಾನ, ಒಬ್ಬ ದರ್ಶನ್ ಅಂತಾನ, ಇನ್ನೊಬ್ಬ ಸುದೀಪ್ ಅಂತಾನ. ಅವುಗಳಿಗೆ ಗೊತ್ತಿಲ್ಲ, ಅವುಗಳಿಗೆ ಗೊತ್ತಿಲ್ಲ ಮೂರು ಫೂಟು ಆರು ಫೂಟು ಕಟೌಟ್ ನಿಂತವನ ನನ್ನ ಪಾಲಿನ ಹೀರೋ ಅಂತ ತಿಳ್ಕೊಂಡಾರ. ಅವರು ಮೂರು ತಾಸು ಬಣ್ಣದ ಮಾತು, ಬಣ್ಣಕ್ಕೆ ಮುಖ ಮುಖಕ್ಕೆ ಬಣ್ಣ ಹಚ್ಕೊಂಡು ಡೈಲಾಗ್ ಹೊಡೆಯುವಂಥವ್ರ ನನ್ನ ಪಾಲಿನ ಹೀರೋ ಅಂತ ಅನ್ಕೊಂಡಾರ. ಹಂಗಂತ ನಾ ಕಲಾವಿದ್ರನ್ನ ಅಲ್ಲಗಳೆಯಕತ್ತಿಲ್ಲ, ಯಾವ ಕಲಾವಿದ್ರನ್ನೂ ನಾನು ಅಲ್ಲಗಳೆಯಕತ್ತಿಲ್ಲ. ಅವರು ಬಣ್ಣ ಹಚ್ಕೊಂಡು ನಾಟಕ ಮಾಡಿದ್ರು, ಬಣ್ಣ ಹಚ್ಕೊಂಡು ಡೈಲಾಗ್ ಹೊಡೆದ್ರು, ಏನೋ ಮಾಡಿದ್ರು, ಅದು ಅವ್ರ ಶ್ರಮ. ಇವತ್ತು ಲೋಕದ ಕಣ್ಣಿಗೆ ಅವರು ಹೀರೋ ಆಗಿ ಕಾಣಕತ್ತಾರಂದ್ರೆ ಸಾಕಷ್ಟು ಶ್ರಮ ಪಟ್ಟಾರ, ಅವ್ರು ಹೀರೋ ಆಗಕತ್ತಾರ. ಆದ್ರೆ ಅವರ ಶ್ರಮವನ್ನು ಹಿಂದಿಟ್ಟು ಅವರ ಪೋಸ್ಟರ್ಗಳನ್ನು ನೋಡಿ ನನ್ನ ಪಾಲಿನ ಹೀರೋ ಅಂತ ಹೇಳೋ ನಿಮ್ಮ ಮಕ್ಕಳಿಗೆ ಗೊತ್ತಿರಬೇಕು. ದೊಡ್ಡ ದೊಡ್ಡ ಕಟೌಟ್ನಾಗ ನಿಂತವರಷ್ಟ ನಿಮ್ಮ ಮಕ್ಕಳ ಪಾಲಿಗೆ ಹೀರೋ ಆಗಕತ್ತಾರ. ಯಾವ ಕಟೌಟು ಇಲ್ಲಾರ್ದಂಗೆ ಹರಿದಂಗಿ ತೊಟ್ಕೊಂಡು ಹರಿದ ಚಪ್ಪಲಿ ಹಾಕ್ಕೊಂಡು ನನ್ನ ಮಕ್ಕಳು ಸುಖವಾಗಿರಲಿ ಅಂತ ಅವ್ರು ಹಡದ ತಂದೆ ಮಾತ್ರ ಅವ್ರ ಪಾಲಿನ ಹೀರೋ ಯಾವತ್ತೂ ಆಗಕತ್ತಿಲ್ಲ, ಯಾವತ್ತೂ ಆಗಕತ್ತಿಲ್ಲ. ನಾಲ್ಕು ಅಕ್ಷರಗಳನ್ನು ತಿದ್ದಿ ಬುದ್ಧಿ ಹೇಳಿ ಮಗ ನೀ ಹಿಂಗ ಬೆಳಿಬೇಕು ಅಂತ ಶಾಲೆಯೊಳಗೆ ಪಾಠ ಹೇಳಿದ ಮಾಸ್ತರ್ ಇವ್ರ ಪಾಲಿಗೆ ಯಾವತ್ತೂ ಹೀರೋ ಆಗಕತ್ತಿಲ್ಲ, ಯಾವತ್ತೂ ಹೀರೋ ಆಗಕತ್ತಿಲ್ಲ. ಮೂವತ್ತು ರೂಪಾಯಿಗೆ ವಾರದ ಸಂತಿ ತಂದು ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿದ ತಂದಿನೋ ಅದೇ ಮೂವತ್ತು ರೂಪಾಯಿನ ಇವರು ಉದ್ಧಾರ ಮಾಡಿ ಉಳಿಸ್ಕೊಳ್ಳಿ ಅಂತ ಪಾಠ ಹೇಳಿದ ಮಾಸ್ತರ್ನೋ ಯಾವತ್ತು ಇವ್ರ ಪಾಲಿಗೆ ಹೀರೋ ಆಕಾರಲ್ಲ, ಅವತ್ತು ಇವರು ಈ ದೇಶಕ್ಕೆ ಹೀರೋ ಆಗುವಂಥವ್ರ ಆಕಾರ. ಮೊದಲು ಅದನ್ನು ತಿಳಿಸ್ಕೊಡುವಂತಹ ಪ್ರಯತ್ನ ಆಗಬೇಕಲ್ಲ.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಶತ್ರುದೇವೋ ಭವ, ಇವು ಎಲ್ಲ ಎಲ್ಲಿಗೆ ಹೋಗ್ಬಿಟ್ಟು ಸುಮ್ಮನೆ ಕೇಳಕ್ಕಾಗ್ಬಿಟ್ಟು ಅಷ್ಟೆ, ಕೇಳಕ್ಕಾಗ್ಬಿಟ್ಟು ಅಷ್ಟೆ. ಇತ್ತೀಚೆಗೆ ಆಶ್ಚರ್ಯ ಅಂತ ಅನಿಸೋದು ಅಂದರೆ, ಯಾರೋ ಒಬ್ಬ ಒಂದು ಹುಡುಗ ನನ್ನ ಮುಂದೆ ಕಣ್ಣು ಮುಂದೆ ಕಂಡ, ಸುಮ್ಮನೆ ಅಂಗಿ ತೋಳಿ ಏರಿಸಿದವ ಮ್ಯಾಲೆ. ಅವ ಅಂಗಿ ತೋಳಿ ಏರಿಸಿದಾಗ ಅವನ ಕೈ ಮೇಲೆ ಒಂದಷ್ಟು ಹಿಂಗೆ ಬರೆದಿತ್ತಲ್ಲ, ಹಚ್ಚಿ ಹಾಕಿಸ್ಕೊಂಡಿದ್ದವ, my daddy is my hero ಅಂಥೇಳಿ, ನನ್ನ ತಂದೆ ನನ್ನ ಪಾಲಿನ ಹೀರೋ ಅಂಥೇಳಿ ಹಿಂಗೆ ಹಚ್ಚಿ ಹಾಕಿಸ್ಕೊಂಡಿದ್ದ ನೋಡಿದಾಗ ಭಾಳ ಖುಷಿ ಅನ್ನಿಸ್ತು. ಆ ಹುಡುಗನ ಕರೆದು ಬೆನ್ನ ತಟ್ಟಿ ನನ್ನ ಹತ್ರ ಇದ್ದದ್ದು ಒಂದು ಕಾಣಿಕೆ ಕೊಟ್ಟು ಕಳಿಸಿದೆ, ಮಗ ನಿನ್ನ ನೋಡಿ ನನಗೆ ಭಾಳ ಖುಷಿ ಆಯಿತು, ನಿನ್ನಂತಹ ಮಕ್ಕಳು ಸಿಗೋದು ಅಪರೂಪ ಅಂಥೇಳಿ. ಆಶ್ಚರ್ಯ ಅಂದ್ರೆ ಸಾಯಂಕಾಲ ಅವ್ರ ಮನೆ ಮುಂದೆ ಹೋಗಾಕತ್ತೀನಿ, ಅವ್ರಪ್ಪನ ಅಂಗಳದಾಗ ಹಾಕಿ ಒದೆಯಾಕತ್ತಾನವ. ಹಚ್ಚಿಯೊಳಗೆ my daddy is my hero ಅಂತ ಹಾಕ್ಯಾನ, ನಮ್ಮಪ್ಪ ನನ್ನ ಪಾಲಿನ ದೇವರು ಅಂತ ಹಾಕ್ಯಾನ, ಅಂಗಳದಾಗ ಹಾಕಿ ಒದಿಯಾಕತ್ತಾನ. ಇವ ಇವ ದೇವರು ಏನು ಅವ ದೇವರು? ನಾನು ನಿಮಗೆ ಹೇಳಬೇಕಾದ ವಿಚಾರ ಏನು ಅಂತಂದರೆ, ಷಣ್ಮುಖ ಶಿವಯೋಗಿಗಳು ಈ ನಾಡಿಗೆ ಕಲಿಸಿಕೊಟ್ಟಿರುವಂತಹ ಮೊಟ್ಟ ಮೊದಲ ಸಂದೇಶ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅರ್ಥ ಮಾಡ್ಕೊಳ್ಬೇಕು. ಹೀರೋ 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 ಅಂತ ಯಾವ ಹೀರೋಗಳ ಹಿಂದೆ ಬೆನ್ನು ಹತ್ತಿ ಹುಡುಗರಿಂದ ಆಟ ಆಡಿದವರಲ್ಲ ಷಣ್ಮುಖ ಶಿವಯೋಗಿಗಳು. ನನ್ನ ಪಾಲಿಗೆ ಒಂದು ಎಡಗಣ್ಣ ಒಂದು ಬಲಗಣ್ಣ, ಕಣ್ಣು ಎರಡಿದ್ರು ನೋಡೋ ನೋಟು ಒಂದ ಹೆಂಗೈತಲ್ಲ ಹಂಗೆ ಒಂದು ಕಣ್ಣು ನನ್ನ ತಂದೆ ತಾಯಿ ಆದರೆ ಈ ಜಗತ್ತು ತೋರಿಸಿದ ಕಣ್ಣು ಅಖಂಡೇಶ್ವರ ಅನ್ನುವಂತಹದ್ದು ಅವರೇ ನನ್ನ ದೇವರು ಅಂತ ಹೇಳಿಕೊಟ್ಟಿರುವಂತಹ ಪರಂಪರೆ ಮೂಲ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕಲಿಸೋದ ಮುಖ್ಯ ಅಲ್ಲ ರೀ, ಯಾರು ಏನು ಬೇಕಾದರೂ ಕಲಿಸಿಬಿಡಬಹುದು, ಎಷ್ಟು ದೊಡ್ಡವರು ಬೇಕಾದರೂ ನಿಮ್ಮ ಮಕ್ಕಳಾಗಿ ಬಿಡಬಹುದು. ಹೃದಯವಂತಿಕೆ ಬೇಕಲ್ಲ, ಆತ್ಮ ಸಾಕ್ಷಾತ್ಕಾರ ಬೇಕಲ್ಲ, ಒಂದಷ್ಟು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ, ಎತ್ತಾಗ ಹೊಂಟಾವ ನಮ್ಮ ಮಕ್ಕಳು ಅಂತ ನೋಡ್ಕೊಳ್ಬೇಕಲ್ಲ ನೋಡ್ಕೊಳ್ಬೇಕಲ್ಲ. ಅವ್ವ ಅಂತ ಕರೆಯೋದು ಬಿಟ್ಟಾವ, ಅಮ್ಮ ಅಂತ ಕರೆಯೋದು ಬಿಟ್ಟಾವ, ಮಮ್ಮಿ ಅಂತಾವ, ಡ್ಯಾಡಿ ಅಂತ ಕರಿತಾವ, ಗ್ವಾಡಿ ಹಿಂದೆ ಹೋಗಿ ಬೆನ್ನು ಹತ್ತಿ ಹೊಡಿತಾವ. ಇವುಗಳ ಸಂಸ್ಕಾರ ನಾವು ಅರ್ಥ ಮಾಡಿಕೊಳ್ಳೋದು ಯಾವಾಗ? ಒಬ್ಬ ಹೆಣ್ಮಗಳು ಹುಡುಗನ ಕರ್ಕೊಂಡು ವಾಕಿಂಗ್ ಹೊಂಟಿದ್ಲಂತೆ. ನಾವು ಕಲಿಸೋ ಪಾಠ ಹೇಳ್ತೀನಿ ನಿಮಗೆ. ಮಠಕ್ಕೆ ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೂ ನಾವು ಸುಮ್ಮನೆ ಹಂಗೆ ಹೊರಗೆ ಅಡ್ಡಾಡಿ ಪಾರ್ಕ್ನಾಗ ಕರ್ಕೊಂಡು ಅಡ್ಡಾಡೋದಕ್ಕೂ ನಾವು ಕಲಿಸಿದ ಪಾಠ ಮಕ್ಕಳು ಕಲಿತಾವು ಅನ್ನೋದಕ್ಕೆ ಇದು ಸಾಕ್ಷಿ. ಮಗನ ಕರ್ಕೊಂಡು ವಾಕಿಂಗ್ ಹೊಂಟಿದ್ಲಕ್ಕಿ. ಹೋಗೋ ಮುಂದೆ ಸುಮ್ಮನೆ ಹೊಂಟಿದ್ದಿಲ್ಲ, ತಾನಾರ ಭರ್ಜರಿ ತಯಾರಾಗಿದ್ಲು. ತಯಾರಾಗಿ ಆ ಹುಡುಗನ ಕೈಯಾಗ ಒಂದು ಐಸ್ ಕ್ರೀಮ್ ಕೊಟ್ಟು ತನ್ನ ಕೈಯಾಗ ಮೊಬೈಲ, ಹುಡುಗನ ಕೈಯಾಗ ಐಸ್ ಕ್ರೀಮ ಹೊಂಟಿದ್ರು. ಆ ಹುಡುಗ ಐಸ್ ತಿನ್ಕೊಂತ ಹೊಂಟಿತ್ತು. ಇದು ಇದು ಏನಿತ್ತಲ್ಲ ಇದು ಮಮ್ಮಿ ತಾನು ಮೊಬೈಲ್ ನೋಡ್ಕೊಂತ ಇದು ಹೊಂಟಿತ್ತು. ದಾರಿ ಹಿಡಿದು ಹೋಗೋ ಮುಂದೆ ಆ ಹುಡುಗ ಏನು ಮಾಡ್ತು ಅಂದ್ರೆ ಒಂದು ಕಲ್ಲಡಿ ಹೊತ್ಕೊಂಡು ತೆಳಗೆ ಬಿದ್ದುಬಿಡ್ತು. ಬಿದ್ದ ತಕ್ಷಣ ಹುಡುಗ ಐಸ್ ಕ್ರೀಮ್ ತೊಗೋಬೇಕು ಅಂತ ಹಿಂಗೆ ಕೈ ಹೊಡಿತು. ಅವರು ಅಂತಳ, ಅಪ್ಪಿ don't touch, ಅದನ್ನು ಮುಟ್ಟಬೇಡ ಅಂದ್ಲಾಕಿ. ಯಾಕೆ ಮಮ್ಮಿ ಅಂತ ಹುಡುಕಿ ಕೇಳಿದ್ರದು ಬಿದ್ದೈತಿ, ಮುಟ್ಟಬಾರ್ದು. ಅಲ್ಲ ಮಮ್ಮಿ, ಇದಕ್ಕೆ ಹತ್ತು ರೂಪಾಯಿ ಕೊಟ್ಟಿನಿ, don't touch, ಬಿದ್ದೈತಿ ಅದು, ಹೊಳ್ಳೆ ನೋಡಬಾರ್ದು. ಒಮ್ಮೆ ನೆಲಕ್ಕೆ ಬಿದ್ದೈತಿ ಅಂದ್ರೆ ಮುಟ್ಟಬಾರ್ದು, ಒಮ್ಮೆ ನೆಲಕ್ಕೆ ಬಿದ್ದೈತಿ ಅಂದ್ರೆ ಹೊಳ್ಳೆ ನೋಡಬಾರ್ದು. ಅಲ್ಲ ಮಮ್ಮಿ, ಇದು ಇದು ಹಾಳಾಕೈತಿ ಅಂದ್ರೆ ಅವ್ರವ್ವ ಅಂತಳಂತ ಬಿಟ್ಟು ಬಿಡು ಮಗ, ಬಿಟ್ಟು ಬಿಡು, ರೊಕ್ಕ ಕೊಟ್ರಿ ಇಂಥವು ಹತ್ತು ಸಿಗ್ತಾವು, ಮುಂದೆ ಕೊಡಿಸ್ತೀನಿ, ಇವತ್ತು ಮಾತ್ರ ಅದ್ರ ಮುಟ್ಟಬೇಡ. ಆ ಹುಡುಗ ಏನು ಗೊತ್ತಿತ್ರಿ ಪಾಪ, ಅವ್ರವ್ವನ ಕಲಿಸಿದ್ಲಿಲ್ಲ ಇದನ್ನು. ಬಿದ್ದೈತಿ ಅಂದ್ರೆ ಮುಟ್ಟಬಾರ್ದು, ಬಿದ್ದೈತಿ ಅಂದ್ರೆ ಹಿಡ್ಕೊಳ್ಬಾರ್ದು, ಬಿದ್ದೈತಿ ಅಂದ್ರೆ ಹೊಳ್ಳೆ ನೋಡಬಾರ್ದು, ರೊಕ್ಕ ಕೊಟ್ರ ಮುಂದೆ ಇಂಥವು ಹತ್ತು ಸಿಗ್ತಾವೆ. ಇವ್ನ ನೆನಪಿಟ್ಕೋರಿ ನೀವು. ಮರುದಿವ್ಸ ಸಂಡೆ ಮರುದಿವ್ಸ ಸಂಡೆ ನೌಕರಿಗೆ ಹೋಗೋ ಗಂಡ ಮನ್ಯಾಗ ಕುಂತಿದ್ದ. ಅವ ಅಂದ, ಇಬ್ಬರ ಹೋಗ್ಬೇಡ್ರಿ ನಾನು ಬರ್ತೀನಂದವ. ಗಂಡ ಹೆಂಡತಿ ಹೋಗೋ ಮುಂದೆ ಕೂಸು ಕೈಯಾಗಿದ್ದರೆ ನಡಿತೈತೇನ್ರಿ? ಗಂಡ ಹೆಂಡತಿ ವಾಕ್ ಹೋಗೋ ಮುಂದೆ ಹುಡುಗ ಕೈಯಾಗಿದ್ದರೆ ನಡಿತೈತೇನು? ಇಲ್ಲ. ನಡ್ಕೋಂತ ಹಿಂಗೆ ಹೋಗೋ ಮುಂದೆ ಅವ್ರು ಏನು ಮಾಡಿದ್ರು, ಇವಾಗ ಕೈ ಹಿಡ್ಕೊಂತಾನ ಬಾ ಅಂತ ಇವನಿಗೆ ಎರಡೂ ಕೈಯಾಗೂ ಐಸ್ ಕ್ರೀಮ್ ಕೊಟ್ಟಾರ. ತಾವಿಬ್ರು ಕೈ ಕೈ ಹಿಡ್ಕೊಂಡು ಹೊಂಟಾರ. ಅವರು ಎರಡು ಕೈಯಾಗೂ ಹುಡುಗ ಐಸ್ ಕ್ರೀಮ್ ಹಿಡ್ಕೊಂಡೈತಿ, ಅವರಿಬ್ಬರು ಕೈ ಕೈ ಹಿಡ್ಕೊಂಡು ಮುಂದೆ ಹೊಂಟಾರ. ಮತ್ತು ಕೈ ಕೈ ಹಿಡ್ಕೊಂಡು ಹೊಂಟಂತ ಮುಗ್ದ ಹೋತವ್ರು. ಈ ಲೋಕದಾಗಂತೂ ಇರಂಗಿಲ್ಲ, ತಮ್ಮ ಲೋಕದಾಗಿದ್ದರು. ಹೋಗೋ ಕಾಲಕ್ಕೆ ಏನಾಯ್ತು, ಕಲ್ಲೆಡಿ ಐಸ್ ಕ್ರೀಮ್ ಬೀಳಲಿಲ್ಲ, ಗಂಡನ ಹೊತ್ಕೊಂಡು ಬಿದ್ದ. ಬಿದ್ದ ಗಂಡನ ಎಬ್ಸಕ್ಕೆ ಅವ್ರವ್ ಹಿಂಗೆ ಕೈ ಚಾಸ್ತಾಳ, ಹುಡುಗ ಹಿಂದೆ ನಿಂತಂತಾನ, ಮಮ್ಮಿ don't touch. ಅಲ್ಲೋ ಇದು ನಿಮ್ಮ ಡ್ಯಾಡಿ, ಬಿದ್ದೈತಿ ಮಮ್ಮಿ ಅದು, ಹೊಳ್ಳೆ ನೋಡ್ಬೇಡ. ಅಲ್ಲೋ ಇದು ನಿಮ್ಮ ಪಪ್ಪ, ಏನು ರೇಖ ಆಗಲಿ ಮಮ್ಮಿ, ಬಿದ್ದ ಮೇಲೆ ಅದನ್ನು ಮುಟ್ಟಬಾರ್ದು, ಬಿಟ್ಟು ಬಿಡು. ಅಲ್ಲೋ ಇದು ನಿಮ್ಮ ಅಪ್ಪ, ರೊಕ್ಕ ಕೊಟ್ರೆ ಹತ್ತು ಸಿಗ್ತಾವ ಮಮ್ಮಿ ಮುಂದೆ, ಬಿಟ್ಟು ಬಿಡು. ನಾವು ಕಲಿಸೋ ಪಾಠ ಹೆಂಗದಾವ ನೋಡು, ನಾವು ಕಲಿಸೋ ಪಾಠ ಹೆಂಗದಾವ ನೋಡು. ಸ್ವಲ್ಪ ಗಮನ ಇಟ್ಟು ಕೇಳ್ರಿ, ಮನಸ್ಸ ಆ ಕಡೆ ಈ ಕಡೆ ಹೋಗ್ಲಾರ್ದಂಗೆ ಇರಬೇಕು. ಊಟ ಮಾಡೋ ಮುಂದನ ಚಲೋ ಸುದ್ದಿ ಮಾತಾಡ್ಬೇಕಂತೆ, ಊಟ ಮಾಡೋ ಮುಂದನ ಚಲೋ ಚಲೋ ನಿರ್ಧಾರಗಳನ್ನು ತಗೋಬೇಕಂತೆ. ನಮ್ಮವ್ರು ಊಟ ಮಾಡೋ ಮುಂದೆ ಸುದ್ದಿ ಮಾತು ಎಲ್ಲದಾವ? ಒಬ್ಬರು ಟಿ ವಿ ಹಚ್ಕೊಂಡು ಊಟ ಮಾಡ್ತಿರ್ತಾರೆ, ಇನ್ನೊಬ್ಬರು ಮೊಬೈಲ್ ಹಚ್ಕೊಂಡು ಊಟ ಮಾಡ್ತಿರ್ತಾರೆ. ಆ ತಾಟಿನೊಳಗೆ ಏನೈತಿ ಅಂತನೂ ನೋಡಂಗಿಲ್ಲ, ಏನೈತಿ ಅಂತನೂ ನೋಡಂಗಿಲ್ಲ. ಊಟ ಅನ್ನಪೂರ್ಣೇಶ್ವರಿಯನ್ನು ತೃಪ್ತಿಯಿಂದ ಪಡಿಸುವಂತಹ ಊಟದ ಜಾಗ ಇಷ್ಟು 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 ಶಾಂತಿ ಇರ್ಬೇಕಲ್ಲವ. ಯಾರೂ ಬೈಕೊಂತ ಊಟಕ್ಕೆ ನೀಡಬಾರ್ದು, ಇನ್ನೊಬ್ಬರನ್ನ ಬೈಕೊಂತ ಯಾರೂ ಊಟ ಮಾಡಬಾರ್ದು. ಬೈಕೊಂತ ನೀವು ಊಟಕ್ಕೆ ನೀಡಬಾರ್ದು, ಅವ್ರನ್ನ ಬೈಕೊಂತ ನೀವು ಊಟ ಮಾಡಬಾರ್ದು. ಅಪ್ಪಿತಪ್ಪಿ ಇನ್ನೊಬ್ಬರನ್ನ ಬೈಕೊಂತ ನೀವು ಊಟ ಮಾಡಿದ್ರಿ ಅಂದರೆ ಆ ತುತ್ತು ಎಲ್ಲಿವರೆಗೂ ನಿಮ್ಮ ಶರೀರದೊಳಗಿರುತ್ತೋ ಅಲ್ಲಿವರೆಗೂ ಅದು ರಕ್ತ ಆಗಿ ಒಂದ ಹನಿ ಇರುವಲ್ದಕ್ಕ ಆ ರಕ್ತ ಸುಟ್ಟು ಹೋಗೋವರೆಗೂ ನೀವು ಇನ್ನೊಬ್ಬರನ್ನ ಬೈಕೊಂತಾನೆ ಇರ್ತೀರಿ, ಬೈಸ್ಕೊಂತಾನೆ ಇರ್ತೀರಿ. ಅದಕ್ಕೆ ಶಿವ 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 ಅಂತ ಊಟ ಮಾಡ್ರಿ ಅಂತ ನಮ್ಮ ಶರಣರು ಹೇಳ್ಕೊಂತ ಬಂದರು. ಈಗ ಶಿವನೂ ಇಲ್ಲ, ಹರನೂ ಇಲ್ಲ, ಶಿವನೂ ಇಲ್ಲ, ಹರನೂ ಇಲ್ಲ. ಟಿ ವಿ ಹಚ್ಕೊಂಡು ಕುಂತಿದ್ನಂತ ಒಬ್ಬ ಊಟಕ್ಕೆ ಹಿಂಗೆ ತಾಟ್ ಹಿಡ್ಕೊಂಡು, ಏ ಒಂದಿಟ್ಟು ಏನಾರ ತಂದು ನೀಡು ಅಂದ. ಅದು ಒಳಗಿದ್ದಾಕಿ ತಂದು ನೀಡಬೇಕಲ್ಲ, ಒಳಗಿದ್ದಾಕಿ ತಂದು ನೀಡಬೇಕಿಲ್ಲ, ಆಕೆ ಮೊಬೈಲ್ ನೋಡ್ಕೊಂತ ನೀಡಕತ್ತಿದ್ಲಂತ.
ಮೊಬೈಲ್ ಹಿಡ್ಕೊಂತ ಬಡ ಬಡ ತಂದು ರೊಟ್ಟಿ ನೀಡಿ ಹೋಗ್ಯಾಳ. ಪಲ್ಯ ತೊಗೊಂಬ ಅಂದ, ಪಲ್ಯ ತರಬೇಕಿಲ್ಲ, ಈಗ ಬಡ ಬಡ ಹೋಗಿ ಆ ಮುಸ್ರಿ ತೊಗೊಂಬಂದು ತಾಟ್ನ್ಯಾಗ ಹಾಕಿದ್ಲ. ಆ ಮುಸ್ರಿ ನೀವು ರೊಟ್ಟಿ ಕಲಸ್ಕೊಂಡು ಬಾಯಾಗ ಇಟ್ಕೊಂಡು, ಏ ಏನಿದು ಪಲ್ಯ ಸಜ್ಜಾಗಿಲ್ಲ, ತಾಟ್ನ್ಯಾಗ ಏನೈತೆ ನೋಡುವಲ್ಲಿವ, ಟಿವಿನ ನೋಡಕತ್ತಾನ ಮುಂದೆ, ಟಿವಿನ ನೋಡಕತ್ತಾನ ಮುಂದೆ. ಆಶ್ಚರ್ಯ ನಿಮಗೆ ಹೇಳ್ತೇನೆ, ಆ ಪ್ರಸಾದ ನೀಡೋರ್ ಮನಸ್ಸು ಹಂಗೆ ಇರ್ಬೇಕು. ಇವು ಇವು ಮೊಬೈಲ್ ಇಟ್ಟು ಕೆಡಸಾವಲ್ರಿ. ಒಬ್ಬ ಹಿಂಗೆ ಮೊಬೈಲ್ ನೋಡ್ಕೊಂತ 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 ತಮ್ಮ ಮನೆಗೆ ಹೋಗ್ಬೇಕಿಲ್ಲವ, ಬ್ಯಾರೆದವ್ರ ಮನೆಗೆ ಹೋಗಿದ್ನಂತ ಒಳಗೆ. ಬ್ಯಾರೆದವ್ರ ಮನೆಗೆ ಹೋಗಿ ಕುರ್ಚಕ್ಕೆ ಕುಂತ್ಕೊಂಡನ, ಏ ನೀರು ಕೊಡು ಅಂದಂತೀವ. ಮೊಬೈಲ್ ನೋಡಕತ್ತಾನೆ, ಯಾರ ಮನೆಗೆ ಬಂದು ನನ್ನ ಕಬರಿಲ್ಲ ಅವಂಗ, ನಾ ಯಾರ ಮನೆಗೆ ಅದೀನಿ ಅನ್ನೋದಕ್ಕೆ ಕಬರಿಲ್ಲ. ಅವ್ರ ಮನೆಗೆ ಹೋಗಿ ಕುತ್ಕೊಂಡು ನೀರು ಕೊಡು ಅಂದಂತ. ಆಕೆ ಒಳಗಿದ್ದಕ್ಕೆ ಕಾಕಿ ಕೈಯಾಗ ಒಂದು ಮೊಬೈಲ್ ಹಿಡ್ಕೊಂಡು ನೀರು ತೊಗೊಂಬಂದು ಕೊಟ್ಟಾಳಿ ಅವಂಗ. ನೀರು ತೊಗೊಂಬಂದು ಕೊಟ್ಟು ಇವ ಮೊಬೈಲ್ ಕುಣ್ಕೊಂತ ನೀರು ಕುಡ್ದೆ, ಏ ಇವ್ ನೀರು ಸಜ್ಜಿಲ್ಲ, ಚಾ ಕಾಸ್ಕೊಂಬ ಅಂದಂತ. ಅದು ಒಳಗೆ ಹೋಗೈತೆ ನೋಡ್ರಿ, ಚಾ ಕಾಸ್ಕೊಂಬಂದು ಚಾ ಕೊಟ್ಟೈತಿ. ಅವ್ನ್ ಮೊಬೈಲ್ ನೋಡೈತಿ, ಪರಂತು ಯಾರಿಗೆ ಕೊಟ್ಟಿನಂತ ಕಬರಿಲ್ಲ. ಆಕಿ ಗಂಡನ ಬಂದನಂತ ತಿಳ್ಕೊಂಡಾಳ ಆಕಿ, ಗಂಡನ ಬಂದಾಳ ಅಂತ ತಿಳ್ಕೊಂಡಾಳ. ಇದು ಚಾ ಕುಡಿತು, ಚಾ ಕುಡಿದು ನಂದು ಅರ್ಜೆಂಟ್ ಕೆಲಸ ಐತಿ ಹೋಗಿ ಬರ್ತೀನಿ ತಡಿ ಅಂತ ಆಕಿ ಮಾರಿನೂ ನೋಡುವಲ್ಲಿ ಇವ ಎದ್ದು ಹೋಗ್ಬಿಟ್ಟ. ಇವ ಎದ್ದು ಹೋದ, ಇವ ಎದ್ದು ಹೋಗಿಂದ ಗಂಡ ಬಂದಂತ ಒಳಗೆ. ಆಕೆ ಹಿಂಗೆ ಮೊಬೈಲ್ ನೋಡ್ಕೊಂತಾನೆ ಅದಾಳ. ಒಳಗೆ ಬಂದು ಕುಂತ್ಕೊಂಡು, ಏಯ್ ಒಂದಿಷ್ಟು ನೀರು ತಗೊಂಬ ಅಂದಿಂದ ಆಕೆ ಮೊಬೈಲ್ ಬಿಟ್ಟು ಗಂಡನ ನೋಡ್ತಾಳೆ. ಎಷ್ಟು ಸರಿ ಕೇಳ್ತೀನಿ, ನೀರು ಕಡಿತಾವ ನಿನಗಂದ್ಲಂತ ಆಕೆ. ಅವಂಗ ಆಶ್ಚರ್ಯ ಆಯ್ತು, ಏನು ಏನು ಹೇಳಕತ್ತೀನಿ ಅಲ್ಲ, ಈಗ ನೀರು ಕೊಟ್ಟೀನಿ, ಚಾ ಕಾಸು ಕೊಟ್ಟೀನಿ, ಚಾ ಕುಡ್ದು ಹೊರಗೆ ಹೋಗಿ ಮತ್ತೆ ನೀರು ಕೇಳ್ತೀಯಾ ನೀನು ಅಂದ್ಲಂತ. ಅವ ಏನಂದಂತ, ಈ ಈ ಈ ಚಾ ಕೊಡೋ ಮುಂದೆ ಏನು ಮಾಡಕತ್ತಿದ್ದೆ? ಮೊಬೈಲ್ ನೋಡಕತ್ತಿದ್ದೆ. ನಿಮ್ಮ ಮೊಬೈಲ್ ಕೊಟ್ಟಾಗ ಸಂಸಾರ ಮಾಡಿಬಿಡು, ನಮ್ಮ ಮನೆ ಬಿಟ್ಟು ಹೊಕ್ಕಿನಂದಂತ. ಅವ ಹೇಳೋ ಉದ್ದೇಶ ನಾವು ಏನು ಮಾಡಕತ್ತೀವಿ ಅನ್ನುವಂತಹದ್ದನ್ನು ಅರ್ಥ ಮಾಡ್ಕೊಳ್ಳಕತ್ತಿಲ್ಲ.